ನಮಸ್ತೆ, Belaku Nakshatra Vlogsಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಇವತ್ತಿನ ದಿನ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಒಂದೇ ರೀತಿ ಎಗ್ ಬಜ್ಜಿ ಮತ್ತು ಎಗ್ ರೈಸ್, ಆಮ್ಲೆಟ್ ಎಲ್ಲ ತಿಂದು ಬೋರ್ ಆಗಿದ್ದರೆ ಒಂದು 4-5 ಮೊಟ್ಟೆ ಇದ್ದರೆ ಈ ರೀತಿ ಸಾಂಬಾರು ಮಾಡ್ಕೋಬೋದು. ಮತ್ತು ಈ ಸಾಂಬಾರಿಗೆ ಬಿಸಿ ಮುದ್ದೆನೂ ಚೆನ್ನಾಗಿರುತ್ತೆ, ಚಪಾತಿ ಇಡ್ಲಿಗೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಈಗ ಮಸಾಲೆ ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡೋಣ. ನಾನು 1 ಇಂಚಷ್ಟು ಚಕ್ಕೆ, ಒಂದು 3 ಲವಂಗ ತೊಗೊಂಡಿದ್ದೀನಿ. ನಂತರ ಒಂದು 3 ಹಸಿಮೆಣ್ಸಿನ್ಕಾಯಿ, ನಂತರ ಒಂದು 2-3 ಬೆಳ್ಳುಳ್ಳಿ. ಮನೆಯಲ್ಲಿ ಎಷ್ಟು ಜನ ಅವರೇ ಅಷ್ಟು ಜನಕ್ಕೆ ನೋಡಿಕೊಂಡು ಮಸಾಲೆ ಹಾಕೋಬೇಕಾಗುತ್ತೆ. ನಂತರ ಶುಂಠಿ ಒಂದು 2ರಿಂದ 3 ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಟೊಮೊಟೊ, ಸ್ವಲ್ಪ ಒಂದು ಸ್ಪೂನಷ್ಟು ಮೆಣಸು ತೊಗೊಂಡ್ರೆ ಸಾಕಾಗುತ್ತೆ. ನಂತರ ಸ್ವಲ್ಪ ಕಾಯಿ, ನಾನು ಸ್ವಲ್ಪ ಕಾಯಿ ಕಡಿಮೆನೇ ಬಳಸ್ತೀನಿ. ಒಂದು ಒಂದು ಸ್ವಲ್ಪ ಸಣ್ಣ ಬಟ್ಲಲ್ಲಿ ಒಂದು ಬಟ್ಲು ತೊಗೊಂಡ್ರೆ ಸಾಕಾಗುತ್ತೆ. ನಂತರ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಆನಂತರ ಇಲ್ಲಿ ಖಾರಕ್ಕೆ ನಾನು ಮಟನ್ ಸಾಂಬಾರು ಪೌಡರು ಹಾಕ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತ ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಯೂಸ್ ಮಾಡ್ಕೋಬೋದು. ಬೇಕಾಗುತ್ತೆ, ನೈಸಾಗಿ ರುಬ್ಕೋಬೇಕಾಗುತ್ತೆ. ಈಗ ರುಬ್ಕೊಂಡು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಈಗ ನೈಸಾಗಿ ರುಬ್ಕೊಂಡಿದ್ದಾಗಿದೆ. ಇದಂತೂ ತುಂಬಾ ಈಸಿ. ಯಾರಾದರೂ ಸಡನ್ನಾಗಿ ನೆಂಟರು ಬಂದ್ರೂ ಒಂದು 4-5 ಮೊಟ್ಟೆ ಇದ್ದರೆ ಮಾಡ್ಕೊಬಿಡ್ಬೋದು. ಮತ್ತು ಟೇಸ್ಟೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಅಂದರೆ ಒಂದು 2 ಸ್ಪೂನಷ್ಟು ಸಾಕಾಗುತ್ತೆ. ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೋಬೇಕು. ಈರುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕ್ಕೋಬೇಕು, ಇನ್ನು ಸಾಸಿವೆ ಜೀರಿಗೆ ಏನೂ ಬಳಸಬಾರ್ದು ಇದಕ್ಕೆ. ಆ ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಈಗ ಹುರಿದಿದ್ದಾದಮೇಲೆ ಮಸಾಲೆ ಹಾಕ್ಕೋಬೇಕಾಗುತ್ತೆ. ಮಸಾಲೆ ಹಾಕ್ಕೊಂಡಿದ್ದ ನಂತರ ಈಗ ಎಣ್ಣೆನಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ.
ಅಕಸ್ಮಾತ್ ಫ್ರೈ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಮಸಾಲೆ ಗಟ್ಟಿ ಇರೋ ಕಾರಣ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಸ್ಟವ್ ಅಥವಾ ಗೋಡೆ ಮೇಲೆಲ್ಲ ಆರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈ ಇದು ಮಾಡ್ತಾ ಇದ್ದರೆ, ಉರಿತಾ ಇದ್ದರೆ ಮಸಾಲೆನ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ನೀಟಾಗಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಖಾರ ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ ಎಲ್ಲ ಜಾಸ್ತಿ ಇದಾಗಿದೆ. ಆನಂತರ ಈಗ ನಾನು ಮಿಕ್ಸಿ ಜಾರಲ್ಲಿ ಮಸಾಲೆ ಆಡಿಸ್ಕೊಂಡಿದ್ದೆ, ಅದೇ ಅದರಲ್ಲೇ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ತೀರಾ ಗಟ್ಟಿನೂ ಬೇಡ, ತೀರಾ ತೆಳುನೂ ಬೇಡ, ಮೀಡಿಯಮಾಗಿ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಮೊಟ್ಟೆ ಹಾಕೋದ್ರಿಂದ ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ನೀರು ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಈಗೆಲ್ಲ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಅದು ಕುದಿಯೋದಕ್ಕೆ ಬಿಡಬೇಕು. ಈ ಕುದಿ ಬಂದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ಮೊಟ್ಟೆ ಹಾಕ್ಕೋಬಾರ್ದು, ಯಾಕಂದರೆ ಆ ಉಪ್ಪು ಸ್ವಲ್ಪ ಕರಗಿರೋದಿಲ್ಲ. ನಾವು ಮೊಟ್ಟೆ ಹಾಕಿದ ತಕ್ಷಣ ಮೊಟ್ಟೆನಲ್ಲಿ ಇದಾಗುತ್ತೆ ಅನ್ನೋ ಕಾರಣಕ್ಕೆ. ಈಗೆಲ್ಲ ಕುದಿ ಬಂದಿದೆ. ಈಗ ಮೊಟ್ಟೆ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋದ. ನಾನಿಲ್ಲಿ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ನಂತರ ಒಂದು ಸೌಟ್ ಇಟ್ಕೊಂಡಿದ್ದೀನಿ. ಆ ಸೌಟ್ ಒಳಗಡೆ ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ಕೋತೀನಿ. ಯಾಕಂದರೆ ಆ ಮೊಟ್ಟೆದು ಪೀಸ್ ಎಲ್ಲ ಏನಾದರೂ ಬಿದ್ರೂ ಎತ್ಕೊಳ್ಳೋದಕ್ಕೆ ಸರೋಗುತ್ತೆ. ಕೆಲವ್ರು ಡೈರೆಕ್ಟು ಹಾಕ್ತಾರೆ, ಹಾಕ್ಕೋಬೋದು ಹಾಗೂ. ನಾನಿಲ್ಲಿ ಸೌಟಲ್ಲಿ ಹಾಕ್ಕೊಂಡು ಆ ನಂತರ ಸಾಂಬಾರಿಗೆ ಹಾಕ್ಕೋತೀನಿ. ಈಗ ಸೌಟಲ್ಲಿ ಹಾಕ್ಕೊಂಡಿದ್ದಾಗಿದೆ. ಈಗ ಸಾಂಬಾರಿಗೆ ಹಾಕ್ಕೊಳ್ಳೋದ. ಈಗ ಸಾಂಬಾರಿಗೆ ಹಾಕ್ಕೋಬೇಕಾದ್ರೆ ನಾವು ಫುಲ್ ಉರಿನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಈಗ ಪಕ್ಕ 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 ಹಾಕ್ಕೊಂಡು ಬಂದರೆ ಅದು ನೀಟಾಗಿ ಬೇಯುತ್ತೆ. ಒಂದ್ರ ಮೇಲೆ ಒಂದು ಹಾಕ್ಕೋಬಾರ್ದು. ಮತ್ತು ಮೊಟ್ಟೆ ಹಾಕಿದ ತಕ್ಷಣವೂ ನಾವು ಕೈ ಆಡಿಸ್ಬಾರ್ದು. ಅದಕ್ಕೆ ಹಾಗಾಗಿ ಉರಿ ಕಡಿಮೆ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಒಂದು 4-5 ನಿಮಿಷ ಬೆಂದಿರುತ್ತೆ ಮೊಟ್ಟೆ, ಬೇಗನೆ ಬೇಯುತ್ತೆ. ಹಾಗಾಗಿ ಫಸ್ಟು ಮಸಾಲೆ ಎಲ್ಲ ನೀಟಾಗಿ ಬೆಂದಾದಮೇಲೆ ನಾವು ಮೊಟ್ಟೆ ಹಾಕ್ಕೋಬೇಕಾಗತ್ತೆ. ಈಗ ಒಂದು 6 ಮೊಟ್ಟೆಯನ್ನು ಹಾಕ್ಕೊಂಡಿದ್ದೀನಿ ನಾನು. ಈಗ ಉರಿ ಹಾಗೇ ಕಡಿಮೆನಲ್ಲೇ ಇರಲಿ. ಈಗ ಬೇಯಲಿ ಅಂದ್ಕೊಂಡು ಒಂದು ಯಾವ್ದಾದ್ರು ಒಂದು ಪ್ಲೇಟ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ.
ಈಗ ಒಂದು 4-5 ನಿಮಿಷ ಆಗಿದೆ. ಈಗ ನೋಡಿ ಎಲ್ಲ ಕುದಿ ಬಂದಿದೆ, ಆಲ್ರೆಡಿ ಮೊಟ್ಟೆನೂ ಬೆಂದಿದೆ. ಈಗ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರು ಬೇಯದೆ ಹೋದರೆ ಇನ್ನೊಂದು 1-2-3 ನಿಮಿಷ ಬೇಯಿಸಿದ್ರೆ ನೀಟಾಗಿ ಬೆಂದಿರುತ್ತೆ. ಮತ್ತು ಒಂದು 4-5 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಈ ರೀತಿ ಮೇಲೆ ಕೆಳಗೆ ಮಾಡ್ಕೋಬೇಕು. ಇಲ್ಲಾಂದರೆ ತಳ ಹತ್ತಿರುತ್ತೆ, ತಳ ಹತ್ತೋ ಚಾನ್ಸಸ್ ಇರುತ್ತೆ ಮೊಟ್ಟೆ. ಈಗ ನೋಡಿ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ, ನೀಟಾಗೆಲ್ಲ ಬೆಂದಿದೆ. ಇದಂತೂ ದೋಸೆ ಇಡ್ಲಿಗೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಮುದ್ದೆಗಂತೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ನೆಂಟರು ಬಂದರು ಬೇಗ ಕ್ವಿಕ್ಕಾಗಿ ಮೊಟ್ಟೆ ಅಂತೂ ಎಲ್ಲರ ಮನೆಯಲ್ಲೂ ಸ್ಟಾಕ್ ಇದ್ದಂಗೆ ಇರುತ್ತೆ, ಬೇಗ ಮಾಡ್ಕೊಬಿಡ್ಬೋದು ಅಡುಗೆನ. ನಾನೀಗ ಬಿಸಿ ಮುದ್ದೆಗೆ ಮೊಟ್ಟೆ ಸಾಂಬಾರು ಹಾಕೋತಾ ಇದ್ದೀನಿ. ಮತ್ತು ಎಗ್ ರೈಸು ಮತ್ತು ಆಮ್ಲೆಟ್ ಎಲ್ಲ ತಿಂದು ಬೋರ್ ಆಗಿರೋರ್ಗೂ ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.